ರಾಯರು ನಾವು ಎಲ್ಲಿಗೆ ಹೋಗಬೇಕಾಗಿದೆ ಅಂತ ನಮಗೆ ಗೊತ್ತಿಲ್ಲದೆ ಇದ್ರು ನಮಗೆ ಎಲ್ಲಿಗೆ ಕರ್ಕೊಂಡು ಹೋಗಬೇಕು ಅನ್ನೋದು ರಾಯರಿಗೆ ಗೊತ್ತಿದೆ. ನಾವು ರಾಘವೇಂದ್ರ ಅಂತ ಉಚ್ಚರಿಸಿದರೆ ಅದರಿಂದ ಆಗ್ತಕ್ಕಂಥ ಪ್ರಯೋಜನ ಏನು? ಯಾಕೆ ದೇವರು ಕಾಣ್ತಾ ಇಲ್ಲ ಅಂತಂದ್ರೆ ದೇವರಿಲ್ಲ ಅದಕ್ಕೆ ಕಾಣ್ತಾ ಇಲ್ಲ ಅಲ್ಲ, ದೇವರನ್ನ ಕಾಣುವ ಯೋಗ್ಯತೆ ನಮಗಿಲ್ಲ ಅಂತ ಅರ್ಥ. ದೇವರ ಚಿಂತನೆ ಬರಬೇಕು ಅಂದ್ರೂ ಲೋಕದ ಚಿಂತೆ ಇರಬಾರದು. ಎಲ್ಲಿವರೆಗೂ ಲೋಕದ ಚಿಂತೆ ಇರುತ್ತೆ ಮನುಷ್ಯನಿಗೆ ಲೋಕನಾಥನ ಚಿಂತೆ ಬರೋದಿಲ್ಲ. ರಾ ಅಂತ ಹೇಳಿದಾಗ ಹೇಗೆ ರಾ ಅಂತ ಹೇಳುವಾಗ ನಮ್ಮ ಬಾಯಿ ತೆರಿಬೇಕು, ನಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ಆ ದೋಷಗಳು ಕೂಡ ಬಹಿರ್ಮುಖವಾಗುತ್ತೆ. ನೋಡಿ, ರಾ ಅಂತ ಹೇಳಿದಾಗ ಬಾಯಿ ತೆರೀಲೇಬೇಕು. We all want liberation, we all want salvation ಅಂತಂದ್ರೆ ಮತ್ತೆ ಪುನಃ ಹುಟ್ಟಬಾರದು. ಹುಟ್ಟಲೇ ಇಲ್ಲ ಅಂದ್ರೆ ಸಾವಿರೋದಿಲ್ಲ, ಸಾವಿಲ್ಲ ಅಂದಮೇಲೆ ಹುಟ್ಟಿಲ್ಲ. ಆದ್ದರಿಂದ ಹುಟ್ಟಿರುವಂತಹ ಪ್ರತಿಯೊಂದು ವಸ್ತುವಿಗೂ ನಾಶ ಉಂಟು. ರಾಘವೇಂದ್ರ ಸ್ವಾಮಿಗಳಂತಹ ಮಹಾಮಹಿಮರು ದಾರಿದೀಪದಂತೆ ನಮ್ಮ ಜೀವನದಲ್ಲಿ ಬಂದು ನಮ್ಮನ್ನ ನಿರ್ದಿಷ್ಟವಾಗಿರತಕ್ಕಂತಹ ಸ್ಥಳಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗ್ತಕ್ಕಂಥವರು ಅಂತ. ತಮಾಷೆ ಏನು ಅಂದರೆ ನಾವಿನ್ನೂ ಎಲ್ಲಿಗೆ ಹೋಗಬೇಕು ಅನ್ನೋದೇ ತೀರ್ಮಾನ ಮಾಡಿಕೊಂಡಿಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಘವೇಂದ್ರ ಸ್ವಾಮಿಗಳ ಮಹಿಮೆಗಳನ್ನು ಚಿಂತನೆ ಮಾಡುತ್ತಾ ಇದ್ದೇವೆ. ರಾಯರು ಎಂಥ ಕರುಣಾಮೂರ್ತಿಗಳು ಅಂತ ಜಗತ್ತೇ ತಿಳಿಸಿಕೊಡ್ತಾ ಇದೆ. ಯಾಕೆ ಅಂದರೆ ಜೀವನದಲ್ಲಿ ಮನುಷ್ಯ ಅನೇಕ ಕಷ್ಟ ಕಾರ್ಪಣ್ಯಗಳಿಗೆ ತಾನು ತುತ್ತಾಗುತ್ತಾನೆ. ಆ ಎಲ್ಲ ಕಷ್ಟ ಕಾರ್ಪಣ್ಯಗಳಿಂದ ನಮ್ಮನ್ನು ಉದ್ಧರಿಸುವಂಥವರು Mantralaya ಪ್ರಭುಗಳು. ಆದ್ದರಿಂದ Mantralaya ಪ್ರಭುಗಳನ್ನು ಅನನ್ಯವಾಗಿ ನಾವು ಭಜಿಸಿದರೆ ಜೀವನದಲ್ಲಿ ಎಲ್ಲ ಕಷ್ಟ ಕಾರ್ಪಣ್ಯಗಳಿಂದ ನಾವು ಮುಕ್ತಿಯನ್ನು ಹೊಂದುತ್ತೇವೆ. ವಿಶಾಲವಾಗಿರತಕ್ಕಂಥ ಒಂದು ಸಮುದ್ರದಲ್ಲಿ ಹಡಗುಗಳು ಅದು ದಿಕ್ಕು ತಪ್ಪದೇ ಇರತಕ್ಕಂತಹ ರೀತಿಯಲ್ಲಿ ಚಲಿಸಬೇಕು ಅಂದರೆ ಅಲ್ಲಿ ಬೆಳಕಿನ ಒಂದು ಅವಶ್ಯಕತೆ ಇದೆ. ದೀಪಸ್ತಂಭಗಳು ಬೇಕಾಗತ್ತೆ. ಆ ದೀಪಸ್ತಂಭಗಳ ಬೆಳಕಿನ ನಿರ್ದೇಶನದಲ್ಲಿ ಹಡಗುಗಳು ಹೇಗೆ ತಾನು ತಲುಪಬೇಕಾಗಿರ್ತಕ್ಕಂತಹ ನಿರ್ದಿಷ್ಟವಾದಂತಹ ಸ್ಥಳವನ್ನು ಅದು ತಲುಪುತ್ತೋ ಅದೇ ರೀತಿಯಲ್ಲಿ ಸಂಸಾರ ಅದು ಅಗಾಧವಾಗಿರತಕ್ಕಂತಹ ಒಂದು ಸಮುದ್ರದಂತೆ ಇದೆ.
ಆ ಸಮುದ್ರದಲ್ಲಿ ನಾವು ನೋಡುವಾಗ ಅನೇಕ ಅಲೆಗಳು ಅಪ್ಪಳಿಸಿಕೊಂಡು ಬರ್ತವೆ. ಎಂತಹ ಪಟುವಾಗಿರ್ತಕ್ಕಂಥ ಈಜುಗಾರನಾದರೂ ಕೂಡ ಆ ಸಮುದ್ರದ ಅಲೆಗಳಲ್ಲಿ ತಾನು ಸಿಲುಕಿಕೊಳ್ತಕ್ಕಂಥವನೇ. ಈಜಿ ಹೋಗ್ತೇವೆ ಅನ್ನೋದು ದುಸ್ಸಾಧ್ಯವಾಗಿರ್ತಕ್ಕಂಥದ್ದು. ಆದ್ದರಿಂದ ಇಂತಹ ಅಗಾಧವಾಗಿರ್ತಕ್ಕಂತಹ ಸಂಸಾರ ಅನ್ನುವಂತಹ ಸಾಗರದಲ್ಲಿ ಕಷ್ಟಗಳನ್ನುವಂತಹ ಆ ತೆರೆಗಳ ಹೊಡೆತಕ್ಕೆ ಸಿಲುಕಿ ನಮ್ಮ ಬದುಕು ಅದು ದುರಂತವಾಗಿ ಅಂತ್ಯಗೊಳ್ಳಬಾರದು. ಹಾಗಿರುವಾಗ ಆ ಹಡಗಿಗೆ ಬೇಕಾಗಿರ್ತಕ್ಕಂಥದ್ದು ದಾರಿದೀಪ. ಅದೇ ರೀತಿಯಲ್ಲಿ ಈ ಜೀವನ ಅನ್ನುವಂತಹ ನಮ್ಮ ಪ್ರಯಾಣದಲ್ಲಿ ನಮ್ಮ ಜೀವನವೆಂಬಂತಹ ಹಡಗು ಅದು ಮುಳುಗಿ ಹೋಗದಂತೆ, ಅದು ದಾರಿ ತಪ್ಪದಂತೆ ದಾರಿದೀಪವಾಗಿ ನಮ್ಮನ್ನು ಕಾಪಾಡುವಂಥವರು Mantralaya ಪ್ರಭುಗಳು. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳಂತಹ ಮಹಾಮಹಿಮರು ದಾರಿದೀಪದಂತೆ ನಮ್ಮ ಜೀವನದಲ್ಲಿ ಬಂದು ನಮ್ಮನ್ನ ನಿರ್ದಿಷ್ಟವಾಗಿರತಕ್ಕಂತಹ ಸ್ಥಳಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗ್ತಕ್ಕಂಥವರು ಅಂತ. ತಮಾಷೆ ಏನು ಅಂದರೆ, ನಾವಿನ್ನೂ ಎಲ್ಲಿಗೆ ಹೋಗಬೇಕು ಅನ್ನೋದೇ ತೀರ್ಮಾನ ಮಾಡಿಕೊಂಡಿಲ್ಲ, ನಮಗಿನ್ನೂ ಡೆಸ್ಟಿನೇಷನ್ನೇ ಕನ್ಫರ್ಮ್ ಆಗಿಲ್ಲ. ಆದ್ದರಿಂದ ರಾಯರು ನಾವು ಎಲ್ಲಿಗೆ ಹೋಗಬೇಕಾಗಿದೆ ಅಂತ ನಮಗೆ ಗೊತ್ತಿಲ್ಲದೆ ಇದ್ರೂ ನಮಗೆ ಎಲ್ಲಿಗೆ ಕರ್ಕೊಂಡು ಹೋಗಬೇಕು ಅನ್ನೋದು ರಾಯರಿಗೆ ಗೊತ್ತಿದೆ. ಆದ್ದರಿಂದ ನಾವೆಲ್ಲ ದಿಕ್ಕಾಪಾಲಾಗಿ ಜೀವನ ನಮ್ಮನ್ನು ಕರೆದುಕೊಂಡು ಹೋದಂತೆ ಹೊರಡ್ತಾ ಇದ್ದೇವೆ. ಆದರೆ Mantralaya ಪ್ರಭುಗಳು ನಮ್ಮನ್ನ ಭಗವಂತನ ಹತ್ರ ಕರೆದುಕೊಂಡು ಹೋಗಿ ವಿಶೇಷವಾಗಿರ್ತಕ್ಕಂತಹ ಮೋಕ್ಷದ ಸೌಖ್ಯವನ್ನ ನಮಗೆ ನೀಡ್ತಕ್ಕಂಥವರು. ಆದ್ದರಿಂದ Mantralaya ಪ್ರಭುಗಳ ಕಾರುಣ್ಯ ನಮಗೆ ಜೀವನದಲ್ಲಿ ಅತ್ಯವಶ್ಯಕವಾಗಿ ಬೇಕು ಅಂತ ಹೇಳಿ. ಎಂತಹ ಸಾಧನೆ, ಎಂತಹ ವ್ಯಕ್ತಿತ್ವ ರಾಘವೇಂದ್ರ ಸ್ವಾಮಿಗಳದ್ದು. ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ, ರಾಯನ್ನೇ ರಾಶಿ ದೋಷಗಳ ದಹಿಸುವುದು, ಘಾಯನ್ನೇ ಘನಜ್ಞಾನ ಭಕುತಿಯಿತ್ತು, ರಾಯನ್ನೇ ರಾಶಿ ದೋಷಗಳ ದಹಿಸುವುದು, ಘಾಯನ್ನೇ ಘನ ಜ್ಞಾನ ಭಕುತಿಯಿತ್ತು, ವೇಮ್ಯನ್ನೇ ವೇಗದಿ ಜನನ ಮರಣವ ಗೆದ್ದು, ದ್ರಾಯನ್ನೇ ದ್ರವಿಣಾರ್ಥ ಶ್ರುತಿ ಪ್ರತಿಪಾದ್ಯನ ಕಾಂಬ. ರಾಘವೇಂದ್ರ ಅನ್ನುವಂಥ ಶಬ್ದವನ್ನ ನಮಗೆ ಜ್ಞಾನಿಗಳು ಈ ರೀತಿಯಾಗಿ ಪರಿಚಯ ಮಾಡಿಕೊಡ್ತಾರೆ. ರಾಘವೇಂದ್ರ ಅನ್ನುವಂಥ ಶಬ್ದಕ್ಕೆ ಅರ್ಥ ಏನು ಅಂತ. ರಾಘವೇಂದ್ರ ಅನ್ನುವಂತಹ 4 ಅಕ್ಷರದ ಈ ಅದ್ಭುತವಾದಂತಹ ಶಬ್ದಕ್ಕೆ ಏನರ್ಥ? ನಾವು ರಾಘವೇಂದ್ರ ಅಂತ ಉಚ್ಚರಿಸಿದರೆ ಅದರಿಂದ ಆಗ್ತಕ್ಕಂಥ ಪ್ರಯೋಜನ ಏನು ಅಂತ ತಿಳಿಸಿಕೊಡ್ತಾ ಇದ್ದಾರೆ. ರಾ ಎಮ್ಮೆ ರಾಶಿ ದೋಷಗಳ ದಹಿಸುವುದು. ಈ ಸಂಸಾರದಲ್ಲಿ ಮನುಷ್ಯ ದುಃಖಗಳಿಗೆ ತಾನು ಯಾಕೆ ಒಳಗಾಗುತ್ತಾನೆ? ನಾನಾ ಜನ್ಮಗಳ ದೋಷಗಳೇ ಅವನ ದುಃಖಕ್ಕೆ ಕಾರಣ. ಅದಕ್ಕೋಸ್ಕರ ರಾಯರು ನಮ್ಮ ಎಲ್ಲ ರಾಶಿ ದೋಷಗಳನ್ನ ಸುಟ್ಟಾಕಿಬಿಡ್ತಾರೆ. ರಾ ಅಂತ ಹೇಳಿದಾಗ ಹೇಗೆ? ರಾ ಅಂತ ಹೇಳುವಾಗ ನಮ್ಮ ಬಾಯಿ ತೆರಿಬೇಕು. ನಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ಆ ದೋಷಗಳು ಕೂಡ ಬಹಿರ್ಮುಖವಾಗುತ್ತೆ. ನೋಡಿ, ರಾ ಅಂತ ಹೇಳಿದಾಗ ಬಾಯಿ ತೆರೀಲೇಬೇಕು. ಬಾಯಿ ತೆರೆದಾಗ ನಮ್ಮ ಶರೀರದಲ್ಲಿ ಇರುವಂತಹ ದೋಷಗಳೆಲ್ಲ ಹೊರಗೆ ಹೋಯಿತು ಅಂತ ಅರ್ಥ. ಆದ್ದರಿಂದ ರಾಘವೇಂದ್ರ ಅನ್ನುವಂಥ ಶಬ್ದದಲ್ಲಿ ರಾ ಅಂತ ನಾವು ಉಚ್ಚರಿಸಿದ್ರೇನೆ ರಾಶಿ ದೋಷಗಳೆಲ್ಲ ನಮ್ಮ ಶರೀರದಿಂದ ಹೊರಗೆ ಹೋಗುತ್ತಪ್ಪ. ಘ, ಘ ಅಂದ್ರೇನು? ಘನಜ್ಞಾನ ಭಕುತಿ ಇತ್ತು. ದಿವ್ಯವಾಗಿರ್ತಕ್ಕಂತಹ ಒಳ್ಳೆಯ ತತ್ವಜ್ಞಾನವನ್ನ ಆ ಘ ಅನ್ನುವಂಥ ಅಕ್ಷರ ನಮಗೆ ನೀಡುತ್ತೆ. ಯಾಕೆ ಅಂತಂದ್ರೆ ನಾವು ಜೀವನದಲ್ಲಿ ಉದ್ಧಾರ ಆಗಬೇಕು ಅಂತಂದ್ರೆ ನಮಗೆ ದೇವರ ತತ್ವಜ್ಞಾನ ಅತ್ಯವಶ್ಯಕವಾದದ್ದು. ನೋಡಿ, ಅದಕ್ಕೆ ಉಪನಿಷತ್ಕಾರರಂದದ್ದು ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ ಅಂತ. ತಮಸ್ಸು ಅಂದ್ರೆ ಕತ್ತಲೆ. ಆ ಕತ್ತಲೆ ನಮ್ಮ ಜೀವನದಲ್ಲಿ ಇದ್ದಾಗ ನಮಗೆ ಯಾವ ವಸ್ತುಗಳ ದರ್ಶನವಾಗೋದಿಲ್ಲ. ಈ ಶರೀರವೆಂಬಂತಹ ಒಂದು ಕೋಣೆಯಲ್ಲಿ ಈ ಜೀವ ಇರುವಾಗ ನೋಡಿ, ಅಲ್ಲಿ ದೇವರನ್ನ ತಾನು ಕಾಣಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಒಳಗಡೆ ಕತ್ತಲೆ ಇದೆ. ಒಂದು ಕೋಣೆಯಲ್ಲಿ ಕತ್ತಲೆ ಇರುವಾಗ ಅಲ್ಲಿರುವಂತಹ ವಸ್ತು ನಮಗೆ ಹೇಗೆ ತೋರ್ಲಿಕ್ಕೆ ಸಾಧ್ಯ ಇಲ್ವೋ, ಅಲ್ಲಿ ಬೆಳಕು ಬಂದಾಗ, ಬೆಳಕು ಎಲ್ಲ ಕಡೆ ಪಸರಿಸಿದಾಗ ಹೇಗೆ ಅಲ್ಲಿರುವಂತಹ ವಸ್ತು ನಮಗೆ ಗೋಚರವಾಗುತ್ತೋ ಹಾಗೆ ನಮ್ಮ ಈ ಶರೀರದಲ್ಲಿ ದೇವರು ಕಾಣ್ತಾ ಇಲ್ಲ. ಯಾಕೆ? ನಮ್ಮಲ್ಲೇ ದೇವರಿದ್ದಾನೆ, ಎಲ್ಲೋ ನಾವು ಹುಡ್ಕೊಂಡು ಹೋಗಬೇಕಾಗಿಲ್ಲ. ಯಾಕೆ ದೇವರು ಕಾಣ್ತಾ ಇಲ್ಲ ಅಂತಂದ್ರೆ ದೇವರಿಲ್ಲ ಅದಕ್ಕೆ ಕಾಣ್ತಾ ಇಲ್ಲ ಅಲ್ಲ, ದೇವರನ್ನ ಕಾಣುವ ಯೋಗ್ಯತೆ ನಮಗಿಲ್ಲ ಅಂತ ಅರ್ಥ. ಹಾಗಾದ್ರೆ ದೇವರನ್ನ ಕಾಣಬೇಕು ಅಂದ್ರೆ ಹೇಗೆ ಕಾಣಬೇಕು ಅಂದ್ರೆ ಜ್ಞಾನಯುತವಾಗಿ ದೇವರನ್ನ ಕಾಣಬೇಕು. ಜ್ಞಾನದಿಂದ ಮಾತ್ರ ದೇವರು ನಮಗೆ ಗೋಚರನಾಗ್ತಾನೆ. ಆದ್ರಿಂದ ಅಲ್ಲಿ ಕತ್ತಲೆ ಎಂಬಂತಹ ಅಜ್ಞಾನ ಇದ್ರೆ ದೇವರು ಕಾಣೋದಿಲ್ಲ. ದೇವರು ಕಾಣಬೇಕು ಅಂತಂದ್ರೆ ಅಲ್ಲಿ ಜ್ಞಾನವೆಂಬಂತಹ ಬೆಳಕು ಚೆನ್ನಾಗಿ ಚೆಲ್ಲಿದಾಗ ಅಲ್ಲಿರ್ತಕ್ಕಂತಹ ಪರಮಾತ್ಮ ನಮಗೆ ಗೋಚರನಾಗ್ತಾನೆ. ಆ ರೀತಿಯಾಗಿ ನಮ್ಮಲ್ಲಿರುವಂತಹ ಎಲ್ಲ ಅಜ್ಞಾನವನ್ನ ನಿವೃತ್ತಿ ಮಾಡಿ ಜ್ಞಾನವನ್ನ ಕೊಡ್ತಕ್ಕಂಥವರು Raghavendra ಸ್ವಾಮಿಗಳು. ಆದ್ದರಿಂದ ಘ ಅನ್ನುವಂತಹ ಶಬ್ದ ತಿಳಿಸಿಕೊಡ್ತಾ ಇದೆ, ಘನಜ್ಞಾನ ಭಕುತಿ ಇತ್ತು ಅಂತ ಹೇಳಿ. ಇನ್ನು ಹಾಗೆ ವೇಮ್ ಅಂದ್ರೆ ಏನು? ಈ ಸಂಸಾರ ಅಂದ್ರೆ ಹುಟ್ಟೋದು ಸಾಯೋದು, ಸಾಯೋದು ಹುಟ್ಟೋದು, ಇಷ್ಟೇ. ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹೇಳಿ, ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ಎಂಬುದಾಗಿ ಹೇಳಿದಂತೆ ಒಬ್ಬ ಮನುಷ್ಯ ಹುಟ್ಟಿದಾನೆ ಅಂದ ಮೇಲೆ ಅವನಿಗೆ ಮರಣ ನಿಶ್ಚಿತ. ಅವನು ಮರಣ ಹೊಂದಿದ್ದಾನೆ ಅಂದರೆ ಪುನಃ ಹುಟ್ಟು ನಿಶ್ಚಿತ. ಆದ್ದರಿಂದ ಈ ಜನನ ಮರಣದ ಈ ತೊಳಲಾಟದಲ್ಲಿ ಮನುಷ್ಯನ ಬದುಕು ಇಲ್ಲಪ್ಪ. We all want liberation, we all want salvation ಅಂತಂದ್ರೆ ಮತ್ತೆ ಪುನಃ ಹುಟ್ಟಬಾರ್ದು. ಹುಟ್ಟಲೇ ಇಲ್ಲ ಅಂದ್ರೆ ಸಾವಿರೋದಿಲ್ಲ, ಸಾವಿಲ್ಲ ಅಂದಮೇಲೆ ಹುಟ್ಟಿಲ್ಲ. ಆದ್ದರಿಂದ ಹುಟ್ಟಿರುವಂತಹ ಪ್ರತಿಯೊಂದು ವಸ್ತುವಿಗೂ ನಾಶ ಉಂಟು. ನಾವು ಪುನಃ ಈ ಶರೀರವನ್ನ ಪಡಿಲೇಬಾರದು, ಅರ್ಥಾತ್ ಸಂಸಾರದಲ್ಲಿ ನಾವು ಮತ್ತೆ ಹುಟ್ಟಲೇಬಾರದು. ಆಗ ಮಾತ್ರ ನಾವು ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸೋದಿಲ್ಲ. ಎಲ್ಲಿವರೆಗೂ ಈ ಭೌತಿಕವಾದಂಥ ಶರೀರವನ್ನು ಪಡಿತಾ ಇರ್ತೇವೆ ಅಲ್ಲಿವರೆಗೂ ದುಃಖಗಳು ತಪ್ಪಿದ್ದಲ್ಲ. ಆದ್ದರಿಂದ ನಮಗೆ ದುಃಖಗಳು ತಪ್ಪಿ ಹೋಗಬೇಕು ಅಂದ್ರೆ ಈ ಪ್ರಾಕೃತಿಕವಾಗಿರ್ತಕ್ಕಂಥ ಶರೀರದಿಂದ ನಮಗೆ ಬಿಡುಗಡೆ ಬೇಕು. ಆದ್ದರಿಂದ ವೇಮ್ ಎನ್ನೆ ವೇಗದಿ ಜನನ ಮರಣವ ಗೆದ್ದು ಎಲ್ಲ ನಮ್ಮ ಆ ಹುಟ್ಟು ಸಾವಿನಿಂದ ಕೂಡಿರ್ತಕ್ಕಂತಹ ಪ್ರಕ್ರಿಯೆ ಏನಿದೆ ಅದರಿಂದ ನಮ್ಮನ್ನ ವಿಮುಕ್ತಿಗೊಳಿಸ್ತಕ್ಕಂಥವರು Raghavendra ಸ್ವಾಮಿಗಳು. ದ್ರಾ ಎನ್ನೆ ದ್ರವಿಣಾರ್ಥ ಶ್ರುತಿ ಪ್ರತಿಪಾದ್ಯನ ಕಾಂಬ ಅಂತಾರೆ. ನೋಡಿ, ಹೌದು, ರಾಶಿ ದೋಷಗಳೆಲ್ಲ ದಹಿಸ್ತಾರೆ, ಜ್ಞಾನ ಎಲ್ಲವೂ ನಮಗೆ ರಾಯರು ಕೊಡ್ತಾರೆ, ಜನನ ಮರಣ ಇವೆಲ್ಲವೂ ಕೂಡ ಅದು ನಾಶವಾಗತ್ತೆ. ಆದರೆ ನಾವಿರುವಷ್ಟು ಕಾಲ ಸಂಸಾರದಲ್ಲಿ ದುಃಖನೇ ಪಡ್ತಾ ಇದ್ದೇವಲ್ಲ ಅಂತಂದ್ರೆ ಅದಕ್ಕೆ ಹೇಳ್ತಾರೆ, ಇರುವಷ್ಟು ಕಾಲ ಬೇಕಾಗಿರ್ತಕ್ಕಂತಹ ಎಲ್ಲ ಭೌತಿಕ ಸಂಪತ್ತನ್ನು ಕೊಡ್ತಾರೆ. ಯಾಕೆಂದ್ರೆ ನೋಡಿ, ಮನುಷ್ಯ ತಾನು ಕಷ್ಟಗಳಿಗೆ ಗುರಿಯಾಗಬಾರ್ದು ಅಂದ್ರೆ ಅವನಿಗೆ ಭೌತಿಕ ಸಂಪತ್ತು ಬಹಳ ಮುಖ್ಯ. ತಿನ್ಲಿಕ್ಕೆ ಅನ್ನ, ಉಡ್ಲಿಕ್ಕೆ ಬಟ್ಟೆ, ಇರ್ಲಿಕ್ಕೆ ಮನೆ, ಇವೆಲ್ಲ ಇದ್ರೆ ಮಾತ್ರ ಮನುಷ್ಯ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ. ಕೇವಲ ಪಾರಮಾರ್ಥಿಕವಾಗಿ ದೇವರನ್ನ ಚಿಂತನೆ ಮಾಡ್ಕೊಂಡಿರ್ತೇವೆ ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ದೇವರ ಚಿಂತನೆ ಬರಬೇಕು ಅಂದ್ರೂ ಲೋಕದ ಚಿಂತೆ ಇರಬಾರದು. ಎಲ್ಲಿವರೆಗೂ ಲೋಕದ ಚಿಂತೆ ಇರುತ್ತೆ ಮನುಷ್ಯನಿಗೆ ಲೋಕನಾಥನ ಚಿಂತೆ ಬರೋದಿಲ್ಲ. ಆದ್ದರಿಂದ ರಾಯರು ನೋಡಿ, ಕೇವಲ ಪಾರಮಾರ್ಥಿಕವಾಗಿರತಕ್ಕಂತಹ ಆ ಮೋಕ್ಷದ ಸೌಖ್ಯವನ್ನ ಅಲ್ಲಿ ನಮಗೆ ಸುಖವನ್ನು ಕೊಡೋದಷ್ಟೇ ಅಲ್ಲ, ಇಲ್ಲಿ ಪ್ರಸ್ತುತ ನಾವು ಲೋಕದಲ್ಲಿರುವಾಗಲೂ ಕೂಡ, ಸಂಸಾರದಲ್ಲಿರುವಾಗಲೂ ಕೂಡ ಬೇಕಾಗಿರ್ತಕ್ಕಂತಹ ಎಲ್ಲ ಭೌತಿಕ ಸಂಪತ್ತನ್ನು ಕೊಡ್ತಕ್ಕಂಥವರು. ಆದ್ದರಿಂದಾಗಿ ರಾಘವೇಂದ್ರ ಅನ್ನುವಂತಹ ಈ ಶಬ್ದ ನಮಗೆ ಐಹಿಕ ಮತ್ತು ಪಾರತ್ರಿಕ ಎರಡೂ ವಿಧವಾಗಿರ್ತಕ್ಕಂಥ ಸಂಪತ್ತನ್ನು ಕೊಡ್ತಕ್ಕಂಥದ್ದು. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳನ್ನ ನಾವು ನಿರಂತರವಾಗಿ ಭಜಿಸಬೇಕು ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಯಾಕೆ ಅಂದರೆ ನೋಡಿ, ರಾಘವೇಂದ್ರ ಸ್ವಾಮಿಗಳ ಜೀವನ ಮತ್ತು ಸಾಧನೆಯೇ ನಮಗೆ ದಾರಿದೀಪ ಅಂತ ನಾನು ಆಗಲೇ ಹೇಳಿದೆ. ನಮಗೆ ಜೀವನದಲ್ಲಿ ದಾರಿದೀಪ ಇದ್ದರೆ ಮಾತ್ರ ನಾವು ಜೀವನದಲ್ಲಿ ಸರಿಯಾಗಿರ್ತಕ್ಕಂತಹ ದಾರಿಯನ್ನ ಹೊಂದಿ ಅಲ್ಲಿ ನಿರ್ದಿಷ್ಟವಾದಂತಹ ಸ್ಥಳವನ್ನು ತಲುಪ್ತೇವೆ ಅಂತ. ನಮ್ಮ ಜೀವನದ ಉದ್ದೇಶ ಏನಾಗಬೇಕು? ದೇವರನ್ನು ತಲುಪುವುದು ನಮ್ಮ ಜೀವನದ ಉದ್ದೇಶವಾಗಬೇಕು. ಅಲ್ಲಿ ಹೋಗಬೇಕು ಅಂತಂದ್ರೆ ದೀವಿಟಿಗೆ ಬೇಕು, ದಾರಿ ದೀಪ ಬೇಕು. ಅದ್ಯಾರು ಅಂದರೆ ರಾಘವೇಂದ್ರ ಸ್ವಾಮಿಗಳು. ಆದ್ದರಿಂದಾಗಿ ಕಷ್ಟಕಾರ್ಪಣ್ಯಗಳು ನಿರಂತರವಾಗಿ ನಮ್ಮನ್ನ ಜೀವನದಲ್ಲಿ ಬಾಧಿಸುವಂತಹ ಸಂದರ್ಭದಲ್ಲಿ ಎಲ್ಲ ಜೀವರಾಶಿಗಳು ಕೂಡ ತಾವು ಖಿನ್ನರಾಗುವಾಗ ಅವರೆಲ್ಲರನ್ನೂ ಕೂಡ ಪ್ರೀತಿಯಿಂದ ರಾಘವೇಂದ್ರ ಸ್ವಾಮಿಗಳು ಉದ್ಧರಿಸ್ತಾರೆ ಮತ್ತು ಭಗವಂತನ ಕಡೆಗೆ ನಮ್ಮ ಮನಸ್ಸನ್ನ ಕೇಂದ್ರೀಕರಿಸ್ತಾರೆ ಅಂತ ದೊಡ್ಡ ಈ ಆದರ್ಶವನ್ನ ನಮಗೆ ಜೀವನದಲ್ಲಿ ಜ್ಞಾನಿಗಳು ಕೊಡ್ತಾ ಇದ್ದಾರೆ. ಆದ್ದರಿಂದ ಇಂತಹ ರಾಘವೇಂದ್ರ ಸ್ವಾಮಿಗಳ ಪರಮಾನುಗ್ರಹ ಎಲ್ಲರಿಗೂ ಉಂಟಾಗಲಿ. ತಮ್ಮ ಜೀವನದಲ್ಲೂ ಕೂಡ ಐಹಿಕ ಮತ್ತು ಪಾರತ್ರಿಕವಾಗಿರತಕ್ಕಂತಹ ಎಲ್ಲ ಸಂಪತ್ತು Mantralaya ಪ್ರಭುಗಳು ನೀಡಲಿ ಅಂತ ಹೇಳ್ತಾ ಕೃಷ್ಣಾರ್ಪಣಮಸ್ತು. ಹರಯೇ ನಮಃ.